ದೇಶದ ಭವಿಷ್ಯಕ್ಕೆ ನರೇಂದ್ರ ಮೋದಿಯವರ ಅನುಭವದ ಒಂದು ಏನಿದೆ ತೀರ್ಮಾನ, ಈ ತೀರ್ಮಾನ ಇಡೀ ವಿಶ್ವನೇ ಇವತ್ತು ಅವ್ರನ್ನ ಅಪ್ರಿಷಿಯೇಷನ್ ಮಾಡುವಾಗ ಎಲ್ಲ ಒಂದು ಕಡೆ ಮೊಸರಲ್ಲಿ ಕಲ್ಲನ್ನು ಹುಡುಕ್ತಕ್ಕಂಥ ಕೆಲಸನ ಮಾಡೋದು ಬಿಟ್ಟು ಮುಖ್ಯವಾಹಿನಿಯಲ್ಲಿ ದೇಶದ ಏಕತೆ ಮತ್ತು ಅಖಂಡತೆಗೆ, ಸುಭದ್ರ ಭಾರತಕ್ಕೆ ಅವರು ಕೂಡ ಹೆಜ್ಜೆ ಇಡೋದು ಒಳ್ಳೆಯದು.
ಸರ್, ಪಾಕಿಸ್ತಾನದಲ್ಲಿ ಅವರು ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ
ಸರ್, ಈಗ ಒಂದ್ ಕಡೆ
ಒಂದು ನಿಮಿಷಪ್ಪ, ಏನಿದೆಯಪ್ಪ ಅವ್ರಿಗೆ, ಏನಿದೆ ಸರ್ ಅವ್ರ ಅವ್ರದ್ದು ಏನಿದೆ ಅವ್ರ ಹತ್ರ?
ಗೆದ್ದೀವಿ ಅಂತೇಳಿ.
ಅವ್ರಿಗೆ ಯಾಕೆ ಲೆಕ್ಕಕ್ಕೆ ಇಟ್ಕೋತೀಯ? ಪಾಕಿಸ್ತಾನ ಮುಗ್ದೋಗಿದೆ, ಮುಗಿದ ಅಧ್ಯಾಯ. ಉಗ್ರವಾದಿಗಳನ್ನ ಮುಂದಿಟ್ಕೊಂಡು, ಉಗ್ರರನ್ನು ಮುಂದಿಟ್ಕೊಂಡು ಸಾಮಾನ್ಯ ಜನರನ್ನು ಮಾಡಿ ಸತ್ತಂತ ಅವ್ರಿಗೆ ಹೋಗಿ ನೀವು ಜಾಗ ಕೊಟ್ಟು ಅವ್ರಿಗೆ ಒಂದೊಂದು ಲಕ್ಷ ರೂಪಾಯಿ ದುಡ್ಡು ಕೊಡ್ತೀರಾ ಅಂದರೆ ಅವರಲ್ಲಿ ಮಾನವೀಯತೆ ಇದೆಯಾ? ಬದುಕು ಅಂದರೆ ಏನು? ಈ ದೇಶಕ್ಕೆ ಇದನ್ನು ನೀವು ಕೊಡ್ತಾ ಇರೋ ಕೊಡುಗೆ. ಭಾರತೀಯರ ಸಾರ್ವಭೌಮತೆಯನ್ನು ನೀವೆಲ್ಲೂ ಎಂದೂ ಕೂಡ ಕದಲಿಸೋಕ್ಕೂ ಆಗೋದಿಲ್ಲ, ಅದನ್ನು ಮುಟ್ಟೋಕ್ಕೂ ಆಗೋದಿಲ್ಲ. ನಿಮ್ಮ ಪಾಪದ ಕೂಡ ನಿಮಗೆ ತುಂಬಿದೆ. ಎಲ್ಲವೂ ಕೂಡ ಸತ್ಯನಾಶ ಆಗಿ ಸರ್ವನಾಶ ಆಗ್ತಕ್ಕಂಥ ಅದಕ್ಕೆ ನಿಮ್ಮ ಕಾಲ ಮೇಲೆ ನೀವೇ ಕಲ್ಲು ಹಾಕೋತಾ ಇದ್ದೀರಿ.
ಸರ್, ಈಗ ಯುದ್ಧದ ಸಂದರ್ಭದಲ್ಲಿ.
ಮುಸ.